ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೇಸರಿ ಕಮಾಲ್ ಮಾಡಿದೆ. ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಬಳಿಕ ಗೆಲುವು ಸಿಕ್ಕಿದೆ ಬಿಜೆಪಿಗೆ. ರಾಷ್ಟ್ರ ರಾಜಧಾನಿಯಲ್ಲಿ ಕೇಸರಿ ಕಹಳೆ ಮೊಳಗಿಸಿದೆ ಬಿಜೆಪಿ. ಕೇಜ್ರಿವಾಲ್ ಕೋಟೆಯಲ್ಲಿ ದಿಗ್ವಿಜಯ ಸಾಧಿಸಿದೆ ಕಮಲ. AAP ಕ್ರಾಂತಿಗೆ ಅಂತ್ಯ ಕಾಣಿಸಿರುವಂಥದ್ದು ಕೇಸರಿ. ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿಗೆ ರಾಷ್ಟ್ರ ರಾಜಧಾನಿ ಗದ್ದುಗೆ ಸಿಕ್ಕಿದೆ. ನಲವತ್ತೇಳು ಕ್ಷೇತ್ರವನ್ನ ಮುನ್ನಡೆ ಸಾಧಿಸಿ ಭರ್ಜರಿಯಾಗಿರುವಂಥ ಗೆಲುವು, ಸ್ಪಷ್ಟ ಬಹುಮತ. ಹ್ಯಾಟ್ರಿಕ್ ಜಯದ ಕನಸು ಕಂಡಿರುವಂಥ ಎಎಪಿಗೆ, ಅಂದ್ರೆ ಆಮ್ ಆದ್ಮಿಗೆ ಇಲ್ಲಿ ಮುಖಭಂಗ ಆಗಿದೆ. ಮೂರನೇ ಬಾರಿಗೆ ಹ್ಯಾಟ್ರಿಕ್ ಗೆಲುವು ಆ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ರು. ಆದರೆ ಇಲ್ಲಿ ಕಾಂಗ್ರೆಸ್ ಅಂತೂ ಯಾವುದೇ ಖಾತೆ ಓಪನ್ ಮಾಡಿಲ್ಲ. ಇದು ಎರಡನೇ ಬಾರಿ, ಕಳೆದ ಬಾರಿಯೂ ಕೂಡ ಹಂಗೆ, ಈ ಬಾರಿಯೂ ಕೂಡ ಹಂಗೆ. ಸೊ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೇಸರಿ ಅಂತೂ ಕಮಾಲ್ ಮಾಡಿದೆ. ಎಕ್ಸಿಟ್ ಪೋಲ್ ಹೇಳ್ತಾ ಇತ್ತು ಈ ಬಾರಿ ಕೇಸರಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ. ಎಕ್ಸಿಟ್ ಪೋಲ್ ಸರಿಯಾಗಿದೆ. ಭರ್ಜರಿ ಆಗಿರುವಂಥ ಗೆಲುವು. ಇಪ್ಪತ್ತೇಳು ವರ್ಷಗಳ ಬಳಿಕ ಮತ್ತೆ ಆ ದೆಹಲಿಯಲ್ಲಿ ಬಿಜೆಪಿ ಕಮಾಲ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಕಾಂಗ್ರೆಸ್ಗೂ ಕೂಡ ಮುಖಭಂಗ ಆಗಿದೆ. ಖಾತೆನೇ ತೆರೀತಾ ಇಲ್ಲ ಅಲ್ಲಿ. ಕಾಂಗ್ರೆಸ್ಸಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಅವರು ವಿಚಾರ ಮಾಡಬೇಕಾಗತ್ತೆ. ಇನ್ನು ಎ ಪಿ ಇಲ್ಲಿ ಹ್ಯಾಟ್ರಿಕ್ ಗೆಲುವಿನ ಕನಸು ಕಂಡಿರುವಂಥ ಆಮ್ ಆದ್ಮಿಗೆ ಇಲ್ಲೂ ಕೂಡ ಮುಖಭಂಗ ಆಗಿದೆ. ಸೊ ಮೊದಲ ಸೋಲಿನಿಂದ ಅಷ್ಟೊಂದೇನು ಸಮಸ್ಯೆ ಆಗೋದಿಲ್ಲ, ಬಟ್ ಅದನ್ನು ಪುಟಿದೇಳೋದು ಬಹಳ ಕಷ್ಟ ಆಗುತ್ತೆ ಇನ್ಮೇಲೆ. ಮೋದಿ ತಂತ್ರದ ಮುಂದೆ ಎ ಎ ಪಿ ಮಕಾಡೆ ಮಲಗಿದೆ. ಬಿಜೆಪಿಗೆ ನಲವತ್ತೆಂಟು ಸ್ಥಾನ, ಎ ಎ ಪಿಗೆ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಮುನ್ನಡೆ ಸಿಕ್ಕಿರುವಂಥದ್ದು. ಸೊ ಖಾತೆ ತೆರೆಯಲು ಮತ್ತೊಮ್ಮೆ ಕಾಂಗ್ರೆಸ್ ಅಂತೂ ವಿಫಲ ಆಗಿದೆ. ಮತ್ತೆ ದೆಹಲಿಯಲ್ಲಿ ಕಾಂಗ್ರೆಸ್ ಪಡೆ ಶೂನ್ಯಕ್ಕೆ ಜಾರಿದೆ. ಸರಳ ಬಹುಮತದೊಂದಿಗೆ ಬಿಜೆಪಿ ಅಧಿಕಾರ ಅಂತೂ ಹಿಡಿಯತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸೊ ಹಂಗಾಗಿ ಈಗಿರುವಂಥದ್ದು ದೆಹಲಿಯಲ್ಲಿ ಬಿಜೆಪಿ ಕಡೆಯಿಂದ ಸಿ ಎಂ ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಆರಂಭದಲ್ಲಿ ಮೊದಲು ಗೆಲ್ಲೋಣ ಗೆಲ್ಲೋಣ ಗೆಲ್ಲಬೇಕು ಗೆಲ್ಲುವ ಅನ್ನುವಂಥ ಲೆಕ್ಕಾಚಾರ ಇತ್ತು. ಮೊದಲು ಅಧಿಕಾರಕ್ಕೆ ಬರೋಣ ಅಂತೇಳಿ ಅಧಿಕಾರಕ್ಕೆ ಬಂದಾಯ್ತು. ಮುಂದೆ ಯಾರು ದೆಹಲಿಯ ಬಿಜೆಪಿಯ ಸಿ ಎಂ ಯಾರು ಅನ್ನುವಂಥ ಪ್ರಶ್ನೆ. ಈಗ ಪೈಪೋಟಿ ಅಂತೂ ಇದೆ, ಸಿಕ್ಕಾಪಟ್ಟೆ ಪೈಪೋಟಿ ಇದೆ. ಯಾರಿಗೆ ಅವಕಾಶ ಇರುತ್ತೋ ಗೊತ್ತಿಲ್ಲ. ಆದರೆ ಭರ್ಜರಿ ಆಗಿರುವಂಥ ಗೆಲುವು ದೆಹಲಿ ಮೋದಿ ಕಮಾಲ್ ಮಾಡಿರುವಂಥದ್ದು. ಜನ ಮೋದಿಯನ್ನು ಒಪ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಈ ರಿಸಲ್ಟನ್ನು ನೋಡ್ತಾ ಇದ್ರೆ. ಮೋದಿಯ ಮ್ಯಾಜಿಕ್, ಮೋದಿಯ ಗ್ಯಾರಂಟಿ ಇಲ್ಲಿ ವರ್ಕೌಟ್ ಆಗಿದೆ.
ಸೊ ಹಂಗಾಗಿ ಎಲ್ಲೋ ಒಂದು ಕಡೆ AAP ಅಂದರೆ ಕೇಜ್ರಿವಾಲ್ ಅವರಿಗೆ ಆತ್ಮವಿಶ್ವಾಸ ಜಾಸ್ತಿ ಇತ್ತು ಅಂತ ಅನ್ಸುತ್ತೆ. ಓವರ್ ಕಾನ್ಫಿಡೆನ್ಸ್ ಅದು ಅವರಿಗೆ ಕೈ ಕೊಡ್ತು ಅಂತ ಈ ರಿಸಲ್ಟ್ ನೋಡಿದ್ರೆ ಗೊತ್ತಾಗತ್ತೆ. ಕಳೆದ ಬಾರಿ ಅರವತ್ತೇಳು ಸ್ಥಾನವನ್ನು ಗೆದ್ದಿರುವಂಥ AAP ಈಗ ಇಪ್ಪತ್ತೆರಡಕ್ಕೆ ಕುಸಿತ ಆಗಿದೆ. ಕುಗ್ಗುವಂಥದ್ದು ಏನಿಲ್ಲ, ಮೊದಲ ಬಾರಿ ಸೋಲು. ಆದರೆ ಇಲ್ಲಿ ಕಾಂಗ್ರೆಸ್ ವಿಚಾರ ಮಾಡಬೇಕಾಗತ್ತೆ, ಏನು ಮಾಡಬೇಕು ಅಂತೇಳಿ. ಯಾಕಂದರೆ ಖಾತೆನೇ ತೆರೀತಾ ಇಲ್ಲ. ಕಳೆದ ಬಾರಿಯೂ ಕೂಡ ಹಂಗೆ ಆಯಿತು, ಈ ಬಾರಿ ಕೂಡ ಹಂಗೆ ಆಯಿತು. ಹತ್ತು ವರ್ಷಗಳಲ್ಲಿ ಒಂದು ಕ್ಷೇತ್ರವನ್ನು ಕೂಡ ಕಾಂಗ್ರೆಸ್ಗೆ ಗೆಲ್ಲಕ್ಕಾಗ್ತಾ ಇಲ್ಲ. ಆದರೆ ಇಲ್ಲಿ ಬಿಜೆಪಿಗಂತೂ ಭರ್ಜರಿ ಆಗಿರುವಂಥ ಗೆಲುವು, ಸಮೀಕ್ಷೆಯ ತಕ್ಕಂತೆ ರಿಸಲ್ಟ್ ಬಂದಿದೆ. ಅರವಿಂದ ಕೇಜ್ರಿವಾಲ್ಗೆ ಸೋಲಿನ ಸಿಡಿಲಾಘಾತ ಆಗಿದೆ. ಕೇಜ್ರಿವಾಲ್ ವಿರುದ್ಧ ಗೆದ್ದು ಬೀಗಿದ್ದಾರೆ ಪರ್ವೇಶ್ ವರ್ಮಾ. ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್ಗೂ ಕೂಡ ಸೋಲಾಗಿದೆ. ಘಟಾನುಘಟಿ ನಾಯಕರು, AAP ಕಡೆಯಿಂದ ಸೋತಿರುವಂಥ ನಾಯಕರು, ದಿಗ್ಗಜ ನಾಯಕರು. Manish Sisodia D C M, ಮಾಜಿ ಡಿ ಸಿ ಎಂ ಇವರು. ಆಮೇಲೆ ಸಚಿವರಾಗಿರುವಂಥ ಸತ್ಯೇಂದ್ರ ಜೈನ್ಗೂ ಈಗ ಮಾಜಿ ಆಗ್ತಾರೆ, ಇವರಿಗೂ ಕೂಡ ಸೋಲಾಗಿದೆ. AAP ದಿಗ್ಗಜರಿಗೆ ಸೋಲಾಗಿದೆ. ಬಿಜೆಪಿಗೆ ಪ್ರಚಂಡ ಗೆಲುವು, ದಾಖಲೆಯ ಗೆಲುವು. ಇಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಮುಖಭಂಗ ಆಗಿರುವಂಥದ್ದು. ಅವರು ತುಂಬ ಓವರ್ ಕಾನ್ಫಿಡೆಂಟ್ ಕಾನ್ಫಿಡೆಂಟಲ್ಲಿ ಇದ್ದರು, ಈ ಬಾರಿ ಮತ್ತೆ ಅಧಿಕಾರಕ್ಕೆ ಬರ್ತೀವಿ, ಹ್ಯಾಟ್ರಿಕ್ ಗೆಲುವು ಸಿಗುತ್ತೆ ಅಂತೇಳಿ. ಬಟ್ ಜನ ಅವಕಾಶ ಕೊಡಲಿಲ್ಲ ಅದಕ್ಕೆ. ಸೊ ಹಂಗಾಗಿ ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿಯಲ್ಲಿ ಈಗ ಅಲ್ಲಿ ಆರೋಪ ಇದ್ದಿದ್ದು ಆಮ್ ಆದ್ಮಿ ಪಕ್ಷ ಇದ್ರೂ ಕೂಡ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿಲ್ಲ ದೆಹಲಿಯಲ್ಲಿ ಅಂತೇಳಿ. ಅಟ್ಲೀಸ್ಟ್ ಈಗ ಬಿಜೆಪಿ ಬಂದಿದೆ, ಇವ್ರು ಏನು ಮಾಡ್ತಾರೆ ಅನ್ನುವಂಥ ಕುತೂಹಲ ಇದೆ. ನೀವು ಮಾಡಿಲ್ಲ ನಾವ್ಯಾಕೆ ಮಾಡಬೇಕು ಅನ್ನೋದಿದ್ರೆ ಅದು ಬೇರೆ ಥರನೇ ಆಗತ್ತೆ. ಒಂದು ಒಳ್ಳೆಯ ಅವಕಾಶ, ಇಪ್ಪತ್ತೇಳು ವರ್ಷಗಳಾದ ನಂತರ ಅವರಿಗೆ ಅವಕಾಶವನ್ನು ಕೊಡಲಾಗಿದೆ ಬಿ ಜೆ ಪಿಗೆ. ಸೊ ಹಂಗಾಗಿ ಜನರ ಅಪೇಕ್ಷೆಯ ತಕ್ಕಂತೆ, ಜನರ ನಿರೀಕ್ಷೆಯ ತಕ್ಕಂತೆ ಜನರಿಗೆ ಏನು ಬೇಕು ಅದರ ಕಡೆ ಗಮನ ಕೊಡಬೇಕಾಗತ್ತೆ ಬಿಜೆಪಿ ಪಕ್ಷ. ಮೋದಿಯ ಗ್ಯಾರಂಟಿ ಇಲ್ಲಿ ವರ್ಕ್ ಆಗಿದೆ, ಜನ ಒಪ್ಕೊಂಡಿದ್ದಾರೆ ಮತ್ತೊಮ್ಮೆ ಮೋದಿ ಬೇಕು ಅಂಥೇಳಿ. ಈ ರಿಸಲ್ಟ್ ನೋಡಿದ್ರೆ ಹಂಗೆ ಅನ್ಸತ್ತೆ. ಸೊ ಹಂಗಾಗಿ ಬಹಳಷ್ಟು ಕುತೂಹಲ ಆಯಿತು ಈ ಬಾರಿ ದೆಹಲಿ ಗದ್ದುಗೆ ಯಾರಿಗೆ ಅನ್ನುವಂಥದ್ದು. ಸೊ ಕೊನೆಗೂ ಕೂಡ ರಿಸಲ್ಟ್ ಬಂದಾಯಿತು, ಬಿ ಜೆ ಪಿಗೆ ಸ್ಪಷ್ಟ ಬಹುಮತ ಸಿಕ್ಕಿದೆ. ನಲವತ್ತೇಳು ನಲವತ್ತೆಂಟು ಸ್ಥಾನವನ್ನು ಗೆದ್ದಿರುವಂಥದ್ದು, ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಬಟ್ ಈಗ ಇರುವಂಥ ಟೆನ್ಷನ್ ಏನು ಅಂತಂದ್ರೆ ಬಿಜೆಪಿ ಕಡೆಯಿಂದ ಯಾರು ಸಿ ಎಂ ಆಗ್ತಾರೆ ಅಂತ.
ಆಮ್ ಆದ್ಮಿ ಪಕ್ಷಕ್ಕೆ ಆಗಿರುವಂತ ಸೋಲನ್ನ ಒಪ್ಪಿಕೊಳ್ತೇವೆ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
मैं उन सबको, सभी कार्यकर्ताओं।
ಜನರ ತೀರ್ಪನ್ನ ಸ್ವಾಗತ ಮಾಡ್ತೀವಿ ಅಂತೇಳಿ ಆಮ್ ಆದ್ಮಿ ಪಕ್ಷಕ್ಕಾಗಿರುವಂತ ಸೋಲನ್ನ ಒಪ್ಪಿಕೊಂಡಿದ್ದೇವೆ. AAP ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅತ್ಯಂತ ನಮ್ರತೆಯಿಂದ ಜನರ ಆದೇಶವನ್ನ ಸ್ವೀಕರಿಸುತ್ತೇವೆ. ಜನಾದೇಶ ಮತ್ತು ಈ ಗೆಲುವಿಗಾಗಿ ಬಿಜೆಪಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಅಂತ ಹೇಳಿದ್ರು. ಸಮರ್ಥ ಪ್ರತಿಪಕ್ಷವಾಗಿ ನಾವು ಕಾರ್ಯನಿರ್ವಹಿಸಲಿದ್ದೇವೆ. ಶ್ರಮ ವಹಿಸಿದ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳು ಅಂತ ಸೋಲಾದ ನಂತರ, ರಿಸಲ್ಟ್ ಬಂದಾದ ನಂತರ ರಾಷ್ಟ್ರೀಯ ಸಂಚಾಲಕ ಅಂದ್ರೆ ಎಎಪಿಯ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಮೊದಲ ಪ್ರತಿಕ್ರಿಯೆ ಇದು.
आज दिल्ली के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं और मैं उम्मीद करता हूं कि जिस उम्मीद के साथ और जिस आशा के साथ लोगों ने उनको बहुमत दिया है, वो उन सभी उम्मीदों और आशाओं पे पूरा उतरेंगे। हमने पिछले दस साल में जनता ने जो मौका दिया हमें, उन दस सालों में हमने बहुत सारे काम किए। शिक्षा के क्षेत्र में, स्वास्थ्य के क्षेत्र में, पानी के क्षेत्र में, बिजली के क्षेत्र में और भी अलग अलग तरीके से लोगों को राहत पहुंचाने की कोशिश की उनकी ज़िंदगी में, और दिल्ली के इंफ्रास्ट्रक्चर को भी हमने सुधारने की कोशिश की। अब जो जनता ने हमें निर्णय दिया है, हम न केवल एक कंस्ट्रक्टिव ऑपोजिशन का रोल निभाएंगे, बल्कि हम समाज सेवा, जनता के सुख दुख में काम आना, व्यक्तिगत तौर पे जिसको भी जो ज़रूरत होगी, हम लोगों के सुख दुख में हमेशा काम आएंगे, क्योंकि हम राजनीति में कोई सत्ता के लिए नहीं आए। हम राजनीति को एक ज़रिया मानते हैं जिसके ज़रिए जनता की सेवा की जा सके, जिसके ज़रिए लोगों के सुख दुख में काम आया जा सके। वो काम हम करते रहेंगे और हमें आगे भी इसी तरह से जनता के सुख दुख में काम आना है।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.